ಅಕ್ಕಿಆಲೂರಿನಲ್ಲಿ ಹಾನಗಲ್ ಮಹಿಳಾ ಅತ್ಯಾಚಾರ ಪ್ರಕರಣ ಖಂಡಿಸಿ ಅಕ್ಕಿಆಲೂರು ಹಿತರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಯಿತು. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಸಮೀಪ ನಾಲ್ಕರ್ ಕ್ರಾಸ್ ಲಾಡ್ಜ್ ಒಂದರಲ್ಲಿ ಮಹಿಳಾ ಅತ್ಯಾಚಾರ ಪ್ರಕರಣವೊಂದನ್ನು ಖಂಡಿಸಿ ಅಕ್ಕಿಆಲೂರು ಹಿತರಕ್ಷಣಾ ವೇದಿಕೆ ವತಿಯಿಂದ ಪ್ರಕರಣಕ್ಕೆ ಸಂಬಂಧಿಸಿದ ಅಪರಾಧಿಗಳನ್ನು ಕೂಡಲೇ ಬಂಧಿಸಿ ಪ್ರಕರಣದ ವಿಚಾರಣೆಯನ್ನು ಎಸ್ಐಟಿಗೆ ಒಪ್ಪಿಸುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಹಿಂದೂ ಜಾಗರಣಾ ವೇದಿಕೆಯ ಸದಸ್ಯರು, ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಹಿಳಾ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಈ ವೇಳೆ ಬಿಜೆಪಿ ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಕೃಷ್ಣ ಇಳಗೇರ್ ಮಾತನಾಡಿ, ತಾಲೂಕಿನ ಮಹಿಳಾ ಅತ್ಯಾಚಾರ ಪ್ರಕರಣವನ್ನು ಮುಚ್ಚಿ ಹಾಕದಂತೆ ಹೆಚ್ಚಿನ ವಿಚಾರಣೆಗಾಗಿ ಎಸ್ಐಟಿಗೆ ಒಪ್ಪಿಸಿ ತನಿಖಾಧಿಕಾರಿಗಳಿಗೆ ಒತ್ತಡ ಹಾಕದಂತೆ ಅತ್ಯಾಚಾರಕ್ಕೆ ಒಳಗಾದ ಮಹಿಳೆಗೆ ನ್ಯಾಯ ಒದಗಿಸಬೇಕೆಂದು ಮತ್ತು ಪ್ರಕರಣಕ್ಕೆ ಸಂಬಂಧಿಸಿದ ಅಪರಾಧಿಗಳನ್ನು ಶಿಕ್ಷೆಗೆ ಒಳಪಡಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಗ್ರಾಮದ ಶ್ರೀ ಹರೀಶ್ ಹಾನಗಲ್ ಮನವಿ ಪತ್ರ ಓದುವ ಮೂಲಕ ತಹಸೀಲ್ದಾರರಿಗೆ ಪ್ರತಿಭಟನೆಗೆ ಆಗಮಿಸಿದ ಎಲ್ಲರ ಸಮ್ಮುಖದಲ್ಲಿ ಮನವಿ ಪತ್ರವನ್ನು ಮುಟ್ಟಿಸಲಾಯಿತು. ವರದಿ Maltesh B Tumrikop, S one T V news Kannada, Hangal.
ಧಿಕ್ಕಾರ ಧಿಕ್ಕಾರ, ಆಗ್ಲೇಬೇಕು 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 ಆಗ್ಲೇಬೇಕು, ಬೇಕೇ ಬೇಕು ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
ಈಗ ಇವತ್ತಿನ ನಡೆದಿರ್ತಕ್ಕಂಥ ಅಕ್ಕಿಯಾಲೂರಿನ ಹಿತರಕ್ಷಣಾ ವೇದಿಕೆ ವತಿಯಿಂದ ನಡೆದಿರ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು, ಅಕ್ಕಿಯಾಲೂರಿನ ಮುಖಂಡರು ಮತ್ತು ಎಲ್ಲ ಯುವ ಮಿತ್ರರು ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈಗ ನಾವೆಲ್ಲ ಹಿಂದೆ ನೋಡ್ತಿದ್ವಿ ಪೇಪರ್ನ್ಯಾಗ, ಬೇರೆ ಕಡೆ ಎಲ್ಲ ಪೇಪರ್ನ್ಯಾಗ, ನ್ಯೂಸ್ನ್ಯಾಗ ಎಲ್ಲ ನೋಡ್ತಿದ್ವಿ, ಬೇರೆ ಬೇರೆ ಸ್ಟೇಟಿಂದ, ಮಣಿಪುರದ್ದು, ಬೇರೆ ಬೇರೆ ಹರಿಯಾಣದ್ದು, ಆ ಕಡೆ ಈ ಕಡೆ ಎಲ್ಲ ಸ್ಟೇಟಿಂದ ಈ ರೀತಿಯಾಗಿ ಕೃತ್ಯಗಳು ನಡೀತಿದ್ದು ನಡೀತಾವನೋ ಅಂತೇಳಿ ಬಹುಶಃ ಯೋಚನೆನೂ ಮಾಡೋಕ್ಕಾಗದಿರ್ತಕ್ಕಂಥ ಕೃತ್ಯ ನಮ್ಮ ತಾಲೂಕಿನಲ್ಲೇ ನಡೆದಿದೆ. ಅದು ನಮ್ಮೂರಿನವರೇ ಈ ಕೃತ್ಯವನ್ನು ಮಾಡಿದ್ದಾರೆ ಅಂತಂದ್ರೆ ಬಹುಶಃ ಇದನ್ನು ನಾವು ಅತಿಯಾಗಿ ಖಂಡಿಸಬೇಕು. ಇದನ್ನು ತೀವ್ರವಾಗಿ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಈ ಪ್ರತಿಭಟನೆಯನ್ನು ಎಸ್ ಐ ಟಿ ತನಿಖೆಗೆ ವಹಿಸಲಿಲ್ಲ ಅಂದ್ರೆ ಇವತ್ತೇನು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ಮಾಡಿದ್ದೀವಿ, ಇದು ಮುಂದೆ ಉಗ್ರವಾಗಿ ಹೋರಾಟವನ್ನು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ. ಸರ್ಕಾರ ಎಲ್ಲ ಎಲ್ಲ ಉಚಿತ ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಜನರಿಗೆ ಜನರ ಕಣ್ಣಿಗೆ ಮಣ್ಣೆರಚೋದ ಕಾರ್ಯವನ್ನು ಮಾಡಿ ಈ ಪ್ರಕರಣವನ್ನು ಯಾವುದೇ ರೀತಿಯಾದಂಥ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡಿಲ್ಲ. ಈಗ ಪ್ರಕರಣವನ್ನು ಎಸ್ ಐ ಟಿಗೆ ವಹಿಸಬೇಕಂತೇಳಿ ಎಲ್ಲ ಅಕ್ಕಿಯಾಲೂರು ಯುವಕರ ವತಿಯಿಂದ ಮತ್ತು ಮುಖಂಡರ ವತಿಯಿಂದ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಂದ ಪ್ರತಿಭಟನೆಗೆ ಸಹಕಾರ ಕೊಡುವಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ವಿರಾಮ ನೀಡ್ತಾ ಇದ್ದೇನೆ.
ಅಧಿಕಾರಿಗಳು ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗೋದ್ರಿಂದ ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. ಎಲ್ಲರೂ ಹೆಚ್ಚಿನದಾಗಿ ಅಧಿಕಾರಿಗಳು ಹೆಣ್ಮಕ್ಳ ಬಗ್ಗೆ ನಿಗಾ ವಹಿಸಬೇಕು. ರೇಪ್ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು.
ತಕ್ಷಣ ಅತ್ಯಾಚಾರದ ಪ್ರಕರಣನೇ ತಗೊಳ್ಳಿಲ್ಲ. ಯಾವುದೋ ಒಬ್ಬ ಸಂಘಟನೆ ವ್ಯಕ್ತಿಗಳು ಅದನ್ನು ಹೇಳಿದ ಮೇಲೆ, ಯಾವುದೋ ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಇರುವಂತ ಗೌರವದ ಮೇಲೆ ಹೇಳಿದ ಮೇಲೆ ಗ್ಯಾಂಗ್ ರೇಪ್ ಅಂತ ಆಯ್ತು ವಿನಃ ಅಲ್ಲಿವರೆಗೆ ನಡೆದದ್ದು ಕೇವಲ ನೈತಿಕ ಪೊಲೀಸ್ಗಿರಿ ಎಂಬುದು ಮಾತ್ರ. ಯಾಕೆ ಅವ್ರ ಮನೆ ಹೆಣ್ಮಕ್ಳಲ್ಲ ಅವರು, ಇವತ್ತು ಆಳುವಂತ ರಾಜಕಾರಣಿಗಳ ಹೆಣ್ಣು ಮಕ್ಕಳಲ್ಲ, ಯಾವುದೋ ಬಡ ಮನೆ ಹೆಣ್ಣು ಮಗಳ ಮೇಲೆ ಆಗಿತ್ತು. ಹಾಗಾಗಿ ಆ ಹೆಣ್ಣಿನ ಅನುಭವಿಸಿರುವ ಕಷ್ಟ ಈ ದುಷ್ಟ ಅಧಿಕಾರಿಗಳಿಗೂ ಕಾಣಲಿಲ್ಲ, ಈ ದುಷ್ಟ ರಾಜಕಾರಣಿಗಳಿಗೂ ಕಾಣಲಿಲ್ಲ. ಹಾಗಾಗಿ ಇಲ್ಲಿರುವಂತಹ ನಾಲ್ಕತ್ತು ಜನ ಯುವಕರು ಆ ಅಕ್ಕ ತಂಗಿ ಮೇಲೆ ರೇಪ್ ಆಗಿದೆ, ಆ ಅಕ್ಕ ತಂಗಿ ಮೇಲೆ ರೇಪ್ ಆಗಿದೆ ಅಂತ ಬೇಡಿಕೊಂಡ ಮೇಲೆ ಈ ದುಷ್ಟ ಅಧಿಕಾರಿಗಳು ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಿದ್ರು. ಇವತ್ತು ಆ ಲೇಟ್ ಆದ ಪರಿಣಾಮ ಇವತ್ತು ಬ್ಯಾಡಗಿಯಲ್ಲೂ ಅದೇ ಪ್ರಕರಣ ನಡೆದಿದೆ. ಅಲ್ಲಿ ಕೂಡ ಅಕ್ಕ ತಂಗಿಯ ಕೈ ಎದೆ ಮೇಲೆ ಕೈ ಹಾಕುವಂತ ಕೆಲಸ ಮಾಡಿದೆ. ಹಾಗಾಗಿ ಅಕ್ಕಿ ಹಾಲಿನ ಹಿತರಕ್ಷಣಾ ವೇದಿಕೆಯ ಮುಖಾಂತರ ನಾನು ಹೇಳೋದೇನಂದ್ರೆ, ಸರ್ಕಾರ ಜೀವಂತವಾಗಿರ್ಲಿ, ಸರ್ಕಾರ ಹೆಣ್ಣು ಮಕ್ಕಳ ಮೇಲೆ ಯಾವ ಉಚಿತವಾದ
ರೀತಿ ನಡೆದ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಆರೋಪಿಗಳ ಶೀಘ್ರ ಬಂಧನವಾಗಬೇಕು. ರಾಜ್ಯದ ಇತಿಹಾಸದಲ್ಲೇ ಈ ರೀತಿ ಮತ್ತೊಂದು ಪ್ರಕರಣ ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಇದೇ ಪ್ರಕರಣದ ರೀತಿ ಅನೇಕ ಹೆಣ್ಣು ಮಕ್ಕಳಿಗೆ ಕಿರುಕುಳದ ಬಗ್ಗೆ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಅದರ ಬಗ್ಗೆ ಕೂಲಂಕುಷ ತನಿಖೆಯಾಗಬೇಕು. ನನ್ ನೊಂದ ಸಹೋದರಿಗೆ ನ್ಯಾಯ ಸಿಗಬೇಕು ಮತ್ತು ಅವಳಿಗೆ ಸೂಕ್ತ ಭದ್ರತೆ ನೀಡಬೇಕು. ತನಿಖಾಧಿಕಾರಿಗಳ ಮೇಲೆ ಯಾವುದೇ ರೀತಿಯ ಒತ್ತಡ ಹೇರಬಾರದು. ಈ ಮೇಲಿನ ಎಲ್ಲ ಬೇಡಿಕೆಗಳು ಈಡೇರಿಸುವ ಮತ್ತು ಅನ್ಯಾಯ ಆದ ಸಹೋದರಿಗೆ ನ್ಯಾಯ ಒದಗಿಸುವುದು ಅಲ್ಲದೆ ಈ ಒಂದು ತನಿಖೆಯನ್ನು ಎಸ್ I ಟಿಗೆ ವರ್ಗಿ ವರ್ಗಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಹರಿ ಓಂ. ಆಗ್ಲಿಲ್ಲ, ಬರೀ ನೈತಿಕ ಪೊಲೀಸ್ ಗಿರಿ ಅಂತ ಹೇಳಿ ಪ್ರಕರಣ ದಾಖಲಾಯ್ತು. ನಂತರ ಏನೋ ಆಕ್ರೋಶ ಚಲುವಾಯ್ತು, ಎಲ್ಲಾ ಕಡೆ ಮಾಧ್ಯಮದೊಳಗ ಸುದ್ದಿ ವೈರಲ್ ಆತು. ನೊಂದಂತ ಹೆಣ್ಣು ಮಗಳ ತನ್ನ ವಿಡಿಯೋ ಮಾಡಿ ನನ್ನ ಮೇಲೆ ಅತ್ಯಾಚಾರ ಆಗೈತಿ ಅಂತ ಹೇಳಿ ಖುದ್ದಾಗಿ ತನ್ನ ವಿಡಿಯೋ ಮಾಡಿ ಯಾವಾಗ ಮಾಧ್ಯಮದವ್ರಿಗೆ ವಿಡಿಯೋ ಬಿಡುಗಡೆ ಆಯ್ತು, ಆ ತಕ್ಷಣಕ್ಕೆ ನಮ್ಮ ಜಿಲ್ಲಾದು ನಾವೇನ್ ಹೇಳೋದಂದ್ರ, ಯಾವ್ದೋ ಒಂದು ಸಂಘಟನೆಯರಾಗ್ಲಿ ಯಾರಾಗ್ಲಿ ಒಂದ್ ಏನೋ ಮಾಹಿತಿ ಕೊಡ್ತಿದಾರ ಅಂದ್ರ ಅಲ್ಲಿ ಏನೋ ನಡೀತಿದೆ ಅಂತ ಹೇಳಿ ಅದನ್ನ ಕೇವಲವಾಗಿ ಕಾಣದ ಅದನ್ನ ಒಂಚೂರು ಗಂಭೀರವಾಗಿ ಪರಿಗಣಿಸ್ರಿ. ಇಂಥವೆಲ್ಲ ಕೃತ್ಯ ನಡೆಯಂಗಿಲ್ಲ. ಯಾವ್ದಾರ ಮುನ್ಸೂಚನೆ ಕೊಟ್ಟಾಗ ಹೌದು ಏನೋ ಒಂದು ಮಾಹಿತಿ ಸಿಕ್ ಇಷ್ಟತ್ಲೆ ಅವ್ರು ಎಲ್ಲಾರ್ದು ಎನ್ಕೌಂಟರ್ ಹಾಕಿತ್ತು ಏಳು ಮಂದಿದು. ತಕ್ಷಣಕ್ಕ ಅವ್ರ ಆಸ್ತಿ ವಹಿವಾಟು ಎಲ್ಲ ಮುಟ್ಗೋಲ್ ಹಾಕಂತಿದ್ರು. ಆ ರೀತಿ ಸರ್ಕಾರ ಇಲ್ಲಿ ಆಗ್ಲಿ ತಮ್ಮ ಆರೋಪಿಗಳ ವಿರುದ್ಧ ತಮ್ಮ ದಕ್ಷತೆ ಪ್ರಾಮಾಣಿಕತೆ ಏನೈತಲ್ಲ ಮತ್ತೊಂದು ಅಂತಾರಲ್ಲ ಅದನ್ನೆಲ್ಲ ಇಲ್ಲಿ ಪ್ರಯೋಗ ಮಾಡ್ಲಿ ನಮ್ಮ ತಾಲೂಕಿನೊಳಗ. ಈ ರೀತಿ ಘಟನೆ ಯಾವ ರೀತಿ ಘಟನೆ ನಡೆದೈತೆ ಅಂದ್ರೆ ಇಡೀ ಮೈ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ.
ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.